ಎಲ್ರಿಗೂ ಕೂಡ ನಮಸ್ಕಾರ. ನಾನು ಶಶಾಂಕ್ ಗೌಡ ಅಂತ ಮಾತಾಡ್ತೀನಿ. ನಾನು ಮೈಸೂರು ಜಿಲ್ಲಾ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ. ಆ, ಈಗ ಏನು ಸಮ ಇವತ್ತೇನಂತ ಅಂದರೆ, ನಮ್ಮೆಲ್ಲರಿಗೂ ಕೂಡ ಆ, ನಿನ್ನೆ ನಮ್ಮ ಹಿಂದೂಗಳ ಯುಗಾದಿ ಹಬ್ಬ ಆಗಿತ್ತು. ಇವತ್ತು ಪವಿತ್ರವಾದ ನಮ್ಮ ಮುಸ್ಲಿಂ ಬಾಂಧವರು ರಂಜಾನ್ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರು ಚಂದನ್ ಅವರು ಹಾಗೂ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಹಾಗೆ ನನ್ನ ಸ್ನೇಹಿತರು ಇಮ್ರಾನ್ ಅಣ್ಣ ಅವರೆಲ್ಲರೂ ಕೂಡ ಇವತ್ತು ನಾವು ನಮ್ಮ ಕಾರ್ಯಾಧ್ಯಕ್ಷರು, ನಮ್ಮ ಪಕ್ಷದ ಕಾರ್ಯಾಧ್ಯಕ್ಷರು ಹಾಗೂ ನರಸಿಂಹರಾಜ ವಿಧಾನಸಭಾದ ಕ್ಷೇತ್ರದ ಅಧ್ಯಕ್ಷರಾಗಿರ್ ಎಮ್ ಎಲ್ ಎಗಳಾಗಿ ಶಾಸಕರಾಗಿರ್ತಕ್ಕಂಥ ನಮ್ಮ ತನ್ವೀರ್ ಸೇಠ್ ಸಾಹೇಬ್ರವರ ಮನೆಗೆ ಬಂದು ಇವತ್ತು ನಾವು ಒಂದು ಅವ್ರಿಗೆ ವಿಶೇಷನ ಸಲ್ಲಿಸುವಂಥ ಕೆಲಸ ಮಾಡಿದ್ವಿ ಅಣ್ಣ.
ಮತ್ತೆ ಇನ್ನೇನು ಚುನಾವಣೆಗಳ ಹತ್ರ ಬರ್ತಾ ಇದೆ, ಗ್ಯಾರಂಟಿ ಯೋಜನೆಗಳು ಕೈ ಹಿಡಿಬೋದಾ?
ಹೌದಣ್ಣ, ಖಂಡಿತ ಅಣ್ಣ, ಜನರು ಉತ್ತರ ಕೊಡ್ತಾರಣ್ಣ ಅದಕ್ಕೆ. ಹಿಂಗೆ ನಿಮಗೆ ಗೊತ್ತಿಲ್ವ ಅಣ್ಣ? ನೀವು ಹಿಂಗೆ ನೀವೇ
ಹೇಳ್ತಾರೆ ಗೃಹಲಕ್ಷ್ಮಿ ಹಣ ಸರಿಗೆ ಆಗ್ತಾ ಇಲ್ಲ, ಚುನಾವಣೆ ಟೈಮಲ್ಲಿ ಮಾತ್ರ ಆಗ್ತದೆ ಅಂತಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಕಣ್ ಅಣ್ಣ, ವರದಿ ತರಿಸ್ಕೊಳ್ಳಿ ಅಣ್ಣ ನೀವು. ಚುನಾವಣೆಗೆ ಮಾತ್ರ ನಾವು ನಮ್ಮದು ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿರೋದು, ಅಥವಾ ಇಷ್ಟು ದಿನ ಬರೀ ಮಾತಲ್ಲಿ ಹೇಳಿ ಬಿ ಜೆ ಪಿಯವ್ರ ಥರ ಏನಾರ ಕೆಲ್ಸಕ್ಕೆ ಬರ್ದಿರ್ತಕ್ಕಂಥ ಕೆಲಸ ಮಾಡಿದೀವ? ನೀವೇ ಯೋಚನೆ ಮಾಡಿ, ನೀವೇ ಹೇಳಿ ಅದನ್ನ.
ನಾಲ್ಕು ತಿಂಗಳಿಂದ ಬಂದಿಲ್ಲ, ಈಗ ಈ ಸೀಸನ್ ಆಗ್ತಾವ್ರೆ, ನೆಕ್ಸ್ಟ್ ಚುನಾವಣೆ ಬರ್ತೈತೆ ಅಂತ ಆಗ್ತಾವ್ರೆ ಅಂತ.
ಅಣ್ಣ. ಈಗ ಒಂದು ಈಗ ಒಂದು ಮನೆ, ನಾವು ಒಂದು ಮನೆ ನಡೆಸ್ಬೇಕಾಗಿದ್ರೆ ಬೇಕಾದ್ರೆ ನಾವೆಲ್ಲ ಬಜೆಟು ಎಲ್ಲ ರೀತಿಯ ಲೆಕ್ಕಾಚಾರ ಹಾಕ್ತೀವಿ. ಹಾಗೆ ಇಡೀ ಕರ್ನಾಟಕ ರಾಜ್ಯನ ನಡೆಸ್ಬೇಕು. ಹಾಗಾಗಿ ತಡ ಆದರೂ ನಾವೇನು ಡಿಲೇ ಮಾಡಿದೀವ? ಬರ್ತಾ ಇದೆ ತಾನೆ, ಖಂಡಿತ ಬರುತ್ತೆ ಅಣ್ಣ. ಈ ಐದು ವರ್ಷ ಕಂಪ್ಲೀಟ್ ಬರುತ್ತೆ. ಮುಂದಕ್ಕೆ ಐದು ವರ್ಷ ಏನು ನಮ್ಮ ಹಿರೀಕರು ಕಾಂಗ್ರೆಸ್ ಗ್ಯಾರಂಟಿಗಳನ್ನ ಕೊಡ್ತಾರೆ, ಆ ಗ್ಯಾರಂಟಿಗಳನ್ನ ಇನ್ನೂ ಹೆಚ್ಚಾಗಿ ಬಡವ್ರ ಪರವಾಗಿ, ಅಹಿಂದ ವರ್ಗದವರ ಪರವಾಗಿ, ಈ ನಾಡಿನ ಸಮಸ್ತ ಜನತೆ ಬಡವ್ರ ಪರವಾಗಿ ನಾವು ಕೆಲಸ ಮಾಡಲಿಕ್ಕೆ ಯಾವತ್ತೂ ಕಾಂಗ್ರೆಸ್ ಪಕ್ಷ ಸದಾ ಸಿದ್ಧ ಆಗಿರ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಣ್ಣ.
ಬಿಜೆಪಿಯವರು ಕಿಟ್ ವಿತರಣೆ ಮಾಡಕ್ಕಂತ ಪ್ರಯತ್ನ ಮಾಡ್ತಾರೆ.
ಹಾಂ, ಮಾಡಲೇಬೇಕಲ್ಲ, ಮಾಡಲಿ, ಒಳ್ಳೇದಾಗಲಿ ಅವ್ರಿಗೂ. ಈ ದೇಶದಲ್ಲಿ ನಾವು ಒಂದೇ ಕೇಳ್ಕೊಳ್ಳೋದು, ಈ ದೇಶದಲ್ಲಿ ಸಂವಿಧಾನದ ವಿರುದ್ಧ ಹಾಗೂ ಕಾನೂನಿನ ವಿರುದ್ಧ ಯಾರೇ ಯಾವುದೇ ಧರ್ಮದವರು ಹೋದ್ರೂ ಕೂಡ ಅವ್ರಿಗೆ ಕಾನೂನು ರೀತಿಯ ಕ್ರಮವನ್ನು ತಗೊಳ್ಬೇಕು. ಯಾರು ಕೂಡ ಈ ದೇಶದ ಸಂವಿಧಾನನ ತಲೆಬಾಗಿ ನಮಸ್ಕರಿಸ್ತಾ ನಾವೆಲ್ಲರೂ ಕೂಡ ಅದರ ಅಡಿಯಲ್ಲಿ ನಾವು ನಡ್ಕೊಂಡು ಹೋಗ್ಬೇಕಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಕೂಡ ಕಾನೂನನ್ನ ಪಾಲನೆ ಮಾಡ್ಬೇಕಂತ ಈ ಮೂಲಕ ಕೇಳ್ಕೊತೀನಿ ಅಣ್ಣ. ಧನ್ಯವಾದಗಳು. ನಿಮಗೂ ಕೂಡ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳಣ್ಣ.